ಚಿಕ್ಕಬಳ್ಳಾಪುರ ನಗರದಲ್ಲಿ ಬಹಳ ವರ್ಷಗಳಿಂದ ನಾವು ನಿವೇಶನಗಳನ್ನು ಕೊಟ್ಟಿರಲಿಲ್ಲ ಬಹಳಷ್ಟು ನಾವು ಶ್ರಮಪಟ್ಟು ಹಿಂದೆ ಸುಮಾರು ನಾಲ್ಕು ಸಾವಿರ ಜನರಿಗೆ ಹಕ್ಕು ಪತ್ರಗಳನ್ನು ಕೊಟ್ಟಿದ್ದೀವಿ ಇನ್ನೂ ಐನೂರು ತೊಂಬತ್ತು ಆರುನೂರು ಸೈಟು ಇನ್ನೂ ಕೂಡ ಹಂಚಿಕೆ ಆಗಲಿಕ್ಕೆ ಕೂಡ ನಿವೇಶನಗಳು ನಮ್ಮ ಹತ್ರ ಇದೆ ಅಂದರೆ ನಿಮ್ಮ ನಗರಸಭೆಯಲ್ಲಿ ಇದೆ ಈಗ ಗ್ರಾಮೀಣ ಪ್ರದೇಶದಲ್ಲಾದರೆ ಮೂರು ಸಾವಿರ ರೂಪಾಯಿ ಒಂದು ಸೈಟಿಗೆ ಕೊಡ್ತಾರೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನಲ್ಲಿ ಮೂರು ಸಾವಿರ ರೂಪಾಯಿ ಆ ನಾಮಫಲಕ ಹಾಕ್ಲಿಕ್ಕೆ ಮತ್ತು ಸಮತಟ್ ಮಾಡಲಿಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ ನಗರ ಪ್ರದೇಶ ಆದರೆ ಒಂದು ಸೈಟಿಗೆ ಐದು ಸಾವಿರ ಕೊಡ್ತಾರೆ ಸೊ ಇದರ ಬಗ್ಗೆ ಕಮಿಷನರ್ ಅವರು ನಿಮಗೆ ಇದ್ರ ಬಗ್ಗೆ ಗಮನದಲ್ಲಿ ಇದೆಯಾ ಏನು ಕ್ರಮ ತಗೊಂಡಿದಿರಿ ಇಲ್ಲಿವರೆಗೂ ಕೂಡ ಯಾಕೆಂದರೆ ಹೊಸ ಸರ್ಕಾರ ಬಂದು ಹೆಚ್ಚು ಕಡಿಮೆ ಇಪ್ಪತ್ತು ತಿಂಗಳಾಗ್ತಾ ಬಂದ ಈ ಜಿಲ್ಲೆಯಲ್ಲಿ ಏನು ಕ್ರಮ ತಗೊಂಡಿದ್ದಾರೆ ಇದು ಬಡವರ ಕೆಲಸ ನಾನು ಪಕ್ಷ ಪಕ್ಷಾತೀತವಾಗಿ ಇದ್ದೀನಿ ಇದರಲ್ಲಿ ಏನು ರಾಜಕಾರಣ ಏನೂ ಇಲ್ಲ ಇದರಲ್ಲಿ ಯಾಕೆಂದರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಷ್ಟು ಸೈಟ್ಗಳನ್ನು ಕೊಟ್ಟಿದ್ದೀವಿ ಈ ಕ್ಷೇತ್ರದಲ್ಲಿ ಅದರಲ್ಲಿ ನಗರಕ್ಕೇನೆ ಐದು ಸಾವಿರ ಕೊಟ್ಟಿದ್ದೀವಿ ಅದರಲ್ಲಿ ಅಲ್ಪಸಂಖ್ಯಾತರೇ ಅತಿ ಹೆಚ್ಚಿರೋದು ಸಾವಿರದ ಏಳ್ನೂರು ಅಲ್ಪಸಂಖ್ಯಾತರಿಗೆ ಸೈಟ್ ಕೊಟ್ಟಿದ್ದೀವಿ ದಲಿತರಿದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಇದ್ದಾರೆ ಹಿಂದುಳಿದ ವರ್ಗದವರಿದ್ದಾರೆ ನಾನು ಎಲ್ಲ ಕಾಂಗ್ರೆಸ್ನ ಸದಸ್ಯರು ನಮ್ಮೆಲ್ಲ ಸದಸ್ಯರುಗಳು ಇಂಡಿಪೆಂಡೆನ್ಸ್ ಎಲ್ರಿಗೂ ಮನವಿ ಮಾಡ್ತೀನಿ ನಿಮಗೂ ಕೂಡ ಭಾಳ ಕೀರ್ತಿ ಬರ್ತದೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಇದನ್ನ ನೀವೇ ಮುಂದೆ ನಿಂತು ಇದನ್ನು ಮಾಡಿಸ್ಕೊಟ್ರೆ ಇರ್ತಕ್ಕಂಥ ನಿಮ್ಗೆ ಏಳೆಂಟು ತಿಂಗಳು ಒಂದು ವರ್ಷ ಇದೆಯೋ ಗೊತ್ತಿಲ್ಲ ನಾವು ಮಂತ್ಸ ನಿಮಗೆಲ್ಲ ಹೆಸರು ಬರ್ತದೆ ಪ್ರತಿ ವಾರ್ಡ್ನವ್ರಿಗೂ ಕೊಟ್ಟಿದ್ದೀವಿ ಇದಕ್ಕೆ ನೀವೆಲ್ಲ ಕೂಡ ಸರ್ವಾನುಮತದಿಂದ ಒಂದೇ ಧ್ವನಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನೀವು ಒತ್ತಡ ತಂದು ಇದನ್ನು ಮಾಡಿಸಿದರೆ ಕೆಲಸ ಆಗ್ತದೆ